ಸಮಸ್ತ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಮನೆ ಅಡುಗೆ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾನು ನಮ್ಮ ಅಜ್ಜಿಯ ಕೈ ರುಚಿಯಲ್ಲಿ ಮಾಡಿದ ಸಾಂಪ್ರದಾಯಿಕ ಶೈಲಿಯ ರಾಗಿ ಹಾಲ್ಬಾಯಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬಾಯಲ್ಲಿಟ್ಟರೆ ಹಾಗೆ ಬೆಣ್ಣೆ ರೀತಿಯಲ್ಲಿ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಸ್ವೀಟು. ನಾನು ಇವತ್ತಿನ ವಿಡಿಯೋದಲ್ಲಿ ಸರಿಯಾದ ಅಳತೆಯಲ್ಲಿ ಯಾವ ರೀತಿ ಮಾಡ್ಬೋದು ಅಂತ ಕೆಲವೊಂದು ಟಿಪ್ಸ್ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಮೊದಲು ನೀವು ಅಳತೆಗೆ ಲೋಟ ಅಥವಾ ಕಪ್ಪು ಯಾವುದು ಬೇಕಾದ್ರೂ ತೊಗೊಳ್ಬೋದು. ನಾನು ಇದರಲ್ಲಿ ಒಂದು ಅಳತೆ ರಾಗಿ ತೊಗೊತಾ ಇದ್ದೀನಿ. ಇದೇ ಅಳತೆಯಲ್ಲೇ ಎಲ್ಲ ತೊಗೋಬೇಕು. ನೀರು, ಬೆಲ್ಲ, ಹಸಿ ಕೊಬ್ಬರಿ. ರಾಗಿಯಲ್ಲಿ ಮಣ್ಣು ಧೂಳು ಎಲ್ಲ ಜಾಸ್ತಿ ಇರುತ್ತೆ, ಅದಕ್ಕೆ ಚೆನ್ನಾಗಿ ಐದು ಸರಿ ತೊಳ್ಕೊಬೇಕು. ತೊಳೆದಿದ್ದಾದಮೇಲೆ ರಾಗಿನ ಜಾಲಿಸ್ಕೋಬೇಕು. ರಾಗಿ ಎಂಟು ಅವರ್ ಹತ್ತು ಅವರ್ ನೆನೆಸಿಡಬೇಕು. ಎರಡು ಟೇಬಲ್ ಸ್ಪೂನ್ ಅಕ್ಕಿ ತೊಗೊತಾ ಇದ್ದೀನಿ, ಇದನ್ನು ನೆನೆಸಿಟ್ಕೋಬೇಕು. ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಪೂರ್ತಿ ನೋಡಿ. ಅಕ್ಕಿ ರಾಗಿ ಎರಡು ಹತ್ತು ಅವರ್ ನೆಂದಿದೆ. ಇವಾಗ ಹಸಿ ಕೊಬ್ಬರಿ ಒಂದು ಲೋಟ ತೊಗೊತಾ ಇದ್ದೀನಿ. ಮೊದಲೆಲ್ಲ ರಾಗಿ ಹಾಲ್ಬಾಯಿನ ಹೆಚ್ಚಾಗಿ ಮಾಡ್ತಾಯಿದ್ರು, ಇವಾಗಂತೂ ತುಂಬ ಅಪರೂಪ ಆಗಿಬಿಟ್ಟಿದೆ ಇದು. ಬೆಲ್ಲ ಅದೇ ಗ್ಲಾಸ್ ಅಳತೆಯಲ್ಲಿ ಎರಡು ಹಾಕ್ಕೊತಾ ಇದ್ದೀನಿ. ಕುಟ್ಟಿರೋ ಬೆಲ್ಲ ಹಾಕ್ಕೊಂಡು ಒಂದು ಗ್ಲಾಸ್ ಅಳತೆ ನೀರು ಹಾಕ್ಕೊಳ್ಬೇಕು. ಸ್ಟವ್ ಅಂಟಿಸ್ಕೊಂಡು ಬೆಲ್ಲ ಕರಗಿಸ್ಕೋಬೇಕು. ಬೆಲ್ಲ ಕರಗಿಸ್ಕೋಬೇಕಷ್ಟೇ, ಪಾಕ ಬರಬಾರ್ದು. ಇವಾಗ ನೀರು ಅಳತೆ ಮಾಡ್ಕೊತಾ ಇದ್ದೀನಿ. ಏಳು ಗ್ಲಾಸ್ ಇರಬೇಕಿದು. ಲೆಕ್ಕ ಮಾಡ್ಕೊಳ್ಳಿ, ಇದೇ ಗ್ಲಾಸಲ್ಲೇ ತೊಗೋಬೇಕು. ರಾಗಿ ಯಾವ ಗ್ಲಾಸಲ್ಲಿ ತೊಗೊಂಡಿದ್ರೋ ಅದೇ ಗ್ಲಾಸಲ್ಲಿ. ರಾಗಿ ಹಾಲ್ಬಾಯಿ ಮಾಡುವಾಗ ಇದೇ ತುಂಬ ಮುಖ್ಯವಾದ ಸ್ಟೆಪ್ಪು. ನಮ್ಮ ಅಜ್ಜಿ ಯಾವಾಗೂ ಹೇಳ್ತಾಯಿದ್ರು, ನೀರು ಅಳತೆ ಕರೆಕ್ಟಾಗಿದ್ದರೆ ರಾಗಿ ಹಾಲ್ಬಾಯಿ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಆವಾಗಲೇ ಬೆಲ್ಲ ಕರಗ್ಸೋಕ್ಕೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೆ, ಅದು ಸೇರಿ ಎಂಟು ಗ್ಲಾಸ್ ಅಳತೆ. ರುಬ್ಕೊಳ್ಳೋಕ್ಕೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೊಂದು ಐದಾರು ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ರುಬ್ಬಕ್ಕೆ ರಾಗಿ ಹಾಕ್ತಾಯಿದ್ದೀನಿ. ನೀರನ್ನ ಸ್ವಲ್ಪ ಸ್ವಲ್ಪ ನೋಡಿ ಹಾಕ್ಕೋಬೇಕು ರುಬ್ಬಕ್ಕೆ. ಹಾಲು ತೆಗೆಯುವಾಗ ಹೆಚ್ಚಾಗಿ ಹಾಕ್ಕೊಂಡು ಹಾಲು ತೆಕ್ಕೋಬೋದು. ಅಳತೆ ಮಾಡಿ ಇಟ್ಟಿದ್ದೀರಲ್ಲ, ಆ ನೀರು ಹಾಕ್ಕೋಬೇಕು. ನುಣ್ಣಗೆ ರುಬ್ಕೋಬೇಕು. ರುಬ್ಬಿದಾದಮೇಲೆ ಈ ಥರ ಒಂದು ಬಟ್ಟೆಯಲ್ಲಿ ಸೋರಿಸ್ಕೋಬೇಕು ಹಾಲನ್ನ. ಆವಾಗ ಚೆನ್ನಾಗಿ ಬರುತ್ತೆ ಆ ರಾಗಿ ಹಾಲ್ಬಾಯಿ. ಪಂಚೆ ಬಟ್ಟೆ ಅಥವಾ ಮಲ್ಲು ಬಟ್ಟೆ ಅಂತಾರೆ ಅದನ್ನು. ನಿಮ್ಮ ಹತ್ರ ಈ ಥರ ಬಟ್ಟೆ ಇಲ್ಲ ಅಂದರೆ ಜರಡಿ, ಸಣ್ಣ ಕಣ್ಣಿನ ಜರಡಿ ಇದ್ದರೆ ಅದರಲ್ಲಿ ಸೋರಿಸ್ಕೋಬೋದು. ರುಬ್ಬಿದಾದಮೇಲೆ ಹೆಚ್ಚಾಗಿ ನೀರು ಹಾಕ್ಕೊಂಡು ಸೋರಿಸ್ಕೋಬೇಕು, ಇಲ್ಲಾಂದರೆ ಅದು ಬರಲ್ಲ ಹಾಲು. ಈ ಥರ ಹಾಲು ತೆಕ್ಕೋಬೇಕು, ಬಟ್ಟೆಯಿಂದ ಹಿಂಡ್ಕೋಬೇಕು.
ಎರಡು ಸರಿ ರುಬ್ಬಿದಾಯಿತು. ಇವಾಗ ಹಾಲು ತೆಕ್ಕೊಳ್ತಾ ಇದ್ದೀನಿ. ಇವಾಗ ಮೂರನೇ ಸರಿ ರುಬ್ಬಬೇಕು. ಮೂರನೇ ಸರಿ ರುಬ್ಕೊಂಬರ್ತೀನಿ. ಇವಾಗ ಇದು ಇಪ್ಪೆ ಆಗಿದೆ, ಇನ್ನು ಸ್ವಲ್ಪ ಬರುತ್ತೆ ಅಷ್ಟೇ ಹಾಲು ಇದು. ಈ ವಿಡಿಯೋ ಫುಲ್ ನೋಡಿಬಿಟ್ಟು ಟ್ರೈ ಮಾಡಿ ಈ ರೆಸಿಪಿನ. ವಿಡಿಯೋ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೂರು ಸಲ ರುಬ್ಬಿ ಹಾಲು ಹಿಂಡ್ಕೊಂಡಿದ್ದಾಯಿತು. ಇವಾಗ ಮಿಕ್ಸಿ ಜಾರ್ಗೆ ಅಕ್ಕಿನ ಕೊಬ್ಬರಿನ ಎರಡನ್ನೂ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಬಟ್ಟೆಯಲ್ಲಿ ಹಾಕಿ ಹಾಲು ತೊಗೋಬೇಕು. ಎರಡು ಸರಿ ರುಬ್ಕೋಬೇಕು ಇದನ್ನು. ರಾಗಿ ಹಾಲ್ಬಾಯಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ನಮ್ಮ ದೇಹದ ಉಷ್ಣತೆಯನ್ನು ಕಮ್ಮಿ ಮಾಡುತ್ತೆ. ಆವಾಗಲೇ ಬೆಲ್ಲ ಕರಗಿಸಿಟ್ಕೊಂಡಿದ್ರಲ್ಲ, ಅದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಆವಾಗಲೇ ಅಳತೆ ಮಾಡಿ ಇಟ್ಕೊಂಡಿದ್ರಲ್ಲ ನೀರನ್ನ, ಅದೇನಾದರೂ ನೀರು ಉಳಿದಿದ್ರೆ ಇದಕ್ಕೆ ಹಾಕ್ಕೊಂಬಿಡಿ. ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಎಲ್ಲ ಸಿಹಿ ಅಡುಗೆಗಳಿಗೂ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅದರ ಟೇಸ್ಟ್. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವ್ ಮೇಲೆ ಇಡಬೇಕು. ಇದು ಮಾಡೋಕ್ಕೆ ನಾನು ಕುಕ್ಕರ್ ತೊಗೊತಾ ಇದ್ದೀನಿ. ನೀವು ಬೇಕಾದರೆ ತಳ ದಪ್ಪ ಇರೋ ಪಾತ್ರೆ ತೊಗೋಬೋದು. ಕೈ ಬಿಡಬಾರ್ದು, ತಿರುಗಿಸ್ಕೊಡ್ತಾ ಇರಬೇಕು. ಸ್ಟವ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ತಿರುಗಿಸ್ಕೊಡ್ತಾ ಇರಬೇಕು, ಕೈ ಬಿಡಬಾರ್ದು. ಒಂದು ಮೂವತ್ತು ನಲ್ವತ್ತು ನಿಮಿಷ ಆಗುತ್ತೆ ಇದು ಪೂರ್ತಿ ಆಗೋಷ್ಟರೊಳಗೆ. ಒಂದು ಕುದಿ ಬರೋ ತನಕ ಅಲ್ಲೇ ನಿಂತ್ಕೊಂಡು ಕೈ ಬಿಡಲಿರೆ ತಿರುಗಿಸ್ಬೇಕು. ಇದಕ್ಕೆ ಬೆಲ್ಲ ಹಾಕಿ ಮಾಡಿರ್ತೀರಲ್ಲ, ಅದಕ್ಕೆ ತಳ ಕಚ್ಚುತ್ತೆ. ಇದನ್ನು ಮನೆಯಲ್ಲಿ ಮಾಡಿದ್ರೆ ಆವಾಗವಾಗ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಒಂದು ಕುದಿ ಬರೋ ಗಂಟ ಹೈ ಫ್ಲೇಮಲ್ಲೇ ಇರಬೇಕು ಸ್ಟವ್ವು. ಇವಾಗ ಕುದಿ ಬರ್ತಾ ಇದೆ, ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ನಲ್ವತ್ತು ನಿಮಿಷ ಆಗಿದೆ ಇವಾಗ. ಇದಾಗಿದೆ ಇಲ್ಲ ಒಂದು ಸರಿ ಚೆಕ್ ಮಾಡ್ಕೊಳೋಣ. ನನಗೆ ಅಷ್ಟಾಗಿ ಗೊತ್ತಾಗಲ್ಲ ಇದು ಬೇಯೋದು. ನಮ್ಮ ಅಜ್ಜಿಗೆ ತೋರಿಸ್ತಾ ಇದ್ದೀನಿ, ಅವ್ರು ಹೇಳಿದ್ರು ಇನ್ನೂ ಒಂದು ಹತ್ತು ಹದಿನೈದು ನಿಮಿಷ ಆಗಬೇಕು. ಇದು ತ್ಯಾಮದ ಕೈಯಲ್ಲಿ ಮುಟ್ಟಿದ್ರೆ ಕೈಗೆ ಅಂಟಬಾರ್ದು ಅಂತ ಹೇಳಿದ್ರು. ಇದಿನ್ನೂ ಆಗಿಲ್ಲ, ಇನ್ನೂ ಚೆನ್ನಾಗಿ ಬೇಯಬೇಕು. ನೀವು ಯಾವಾಗಲೇ ಹಾಲ್ಬಾಯಿ ಮಾಡಬೇಕಾದ್ರೂ ಒಂದು ಗ್ಲಾಸ್ ಆದರೂ ಮಾಡಲಿ, ಎರಡು ಗ್ಲಾಸ್ ಆದರೂ ಮಾಡಲಿ, ಒಂದು ಟೈಮ್ ಇಟ್ಕೊಳ್ಳಿ. ಒಂದು ಐವತ್ತು ನಿಮಿಷ ಆದರೂ ಬೇಕು ಈ ಹಾಲ್ಬಾಯಿ ಮಾಡೋಕ್ಕೆ. ನೀರು ಕಮ್ಮಿ ಹಾಕ್ಕೊಂಡ್ರೆ ಬೇಗ ಆಗುತ್ತೆ, ಆದರೆ ಇಷ್ಟು ಚೆನ್ನಾಗಿ ಬರಲ್ಲ. ರಾಗಿ ಹಾಲ್ಬಾಯಿ ಯಾವಾಗೂ ಬಳಕ್ತಾ ಇರಬೇಕು, ಮೆತ್ತಗೆ ಮೃದುವಾಗಿರಬೇಕು. ನಮ್ಮ ಅಜ್ಜಿ ಬಂದಾಗೆಲ್ಲ ನಾವು ಮಾಡಿಸ್ಕೊಂಡು ತಿಂತಾಯಿದ್ರಿ. ಇವತ್ತು ನಮ್ಮ ಮನೆಗೆ ನಮ್ಮ ಅಜ್ಜಿ ಬಂದಿದ್ದಾರೆ, ಅದಕ್ಕೆ ಅವ್ರ ಸಲಹೆ ತೊಗೊಂಡು ನಾನು ಮಾಡ್ತಾಯಿದ್ದೀನಿ. ಗಟ್ಟಿಯಾಗಿದೆ ಇವಾಗಿದು. ಇದೊಂದು ಸರಿ ಚೆಕ್ ಮಾಡ್ಕೊಳೋಣ.
ಅವ್ರಿಗೆ ಹುಷಾರಿಲ್ಲ ಇವಾಗ, ಅದಕ್ಕೆ ನಾನು ಮಾಡ್ತಾಯಿದ್ದೀನಿ. ಇದು ಬೆಂದಿದೆಯೋ ಇಲ್ಲೋ ಅಂತ ಹೇಗೆ ತಿಳ್ಕೊಳೋದು ಅಂದರೆ, ಇದನ್ನು ಸ್ವಲ್ಪ ಒಂದು ತಟ್ಟೆಗೆ ಹಾಕ್ಕೊಂಡು ತ್ಯಾಮ ಮಾಡಿಕೊಂಡು ಕೈನ ಮುಟ್ಟಿ ನೋಡಬೇಕು. ಇದು ಕೈಗೆ ಅಂಟಿದ್ರೆ ಆಗಿಲ್ಲ ಅಂತ ಅರ್ಥ. ಇದು ಕೈಗೆ ಅಂಟಿಲ್ಲ ಅಂದರೆ ಆಗಿದೆ ಅಂತ ಅರ್ಥ. ಇದಿನ್ನೂ ಐದು ನಿಮಿಷ ಬೇಯಬೇಕು. ಈ ಟಿಪ್ಸ್ನೆಲ್ಲ ಫಾಲೋ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಹಾಲ್ಬಾಯಿ. ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ತುಪ್ಪ ಹಾಕ್ಕೊಂಡ್ರೆ, ಶೈನಿಂಗ್ ಬರುತ್ತೆ, ಗ್ಲಾಸಿನೆಸ್ ಬರುತ್ತೆ, ರುಚಿ ಹೆಚ್ಚಾಗುತ್ತೆ. ವಿಡಿಯೋ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಐದು ನಿಮಿಷಕ್ಕೊಂದ್ಸರಿ ಬೆಂದಿದೆಯೋ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ತಳ ಕಚ್ತಾ ಇಲ್ಲ, ಇದು ತಳ ಬಿಟ್ಕೊಂಬರ್ತಾ ಇದೆ. ಇವಾಗ ಆಗಿದೆ. ಐವತ್ತು ನಿಮಿಷ ಆಗಿದೆ. ಇವಾಗ ಆಗಿದೆ ಇಲ್ಲ ಅಂತ ಒಂದು ಸರಿ ಚೆಕ್ ಮಾಡ್ಕೊಳ್ಳೋಣ. ಕೈಗೆ ಮೆತ್ತಾ ಇಲ್ಲ, ಇದು ಆಗಿದೆ. ಇವಾಗಿದು ಒಂದು ತಟ್ಟೆಗೆ ತುಪ್ಪ ಸವರ್ಕೊಂಡು ಸರ್ವ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿ ಬಂದಿದೆ ಹಾಲ್ಬಾಯಿ. ನೀವು ಈ ರೆಸಿಪಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ತಟ್ಟೆಗೆ ಹಾಕ್ಕೊಂಡಿದ್ದಾದಮೇಲೆ ಒಂದು ಎರಡು ಮೂರು ಅವರ್ ಆರಬೇಕಿದು. ಆಮೇಲೆ ಈ ಥರ ಪೀಸಸ್ ಮಾಡ್ಕೋಬೇಕು. ನಿಮ್ಗೆ ಯಾವ ಶೇಪ್ ಬೇಕೋ ಆ ರೀತಿ ಕಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಇದು. ನಾನು ತೊಗೊಂಡಿರೋ ಅಳತೆಯಲ್ಲಿ ನಾಲ್ಕು ತಟ್ಟೆಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ನಾನು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಜೆಲ್ಲಿ ಥರ ಇದೆ, ಮೃದುವಾಗಿ ಬೆಣ್ಣೆ ಥರ ಇದೆ. ನಮ್ಮ ಅಜ್ಜಿ ಹೇಳ್ಕೊಟ್ಟಿರೋ ರೀತಿಯಿಂದ ನಾನು ತುಂಬ ಚೆನ್ನಾಗಿ ಹಾಲ್ಬಾಯಿ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಇದು. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ. ನಿಮ್ಮ ಮನೆಗೆ ಯಾರಾದರೂ ನೆಂಟರು ಬಂದಾಗ ಈ ರೀತಿಯಾಗಿ ಒಂದು ಸ್ವೀಟ್ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಒಂದು ಅವರ್ ಆಗುತ್ತೆ ಅಷ್ಟೇ ಇದು ಮಾಡೋಕ್ಕೆ. ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದರೆ ಒಂದು ವಾರ ಇಟ್ಕೋಬೋದು. ಫ್ರಿಜ್ ಇಲ್ಲ ಅಂದರೂ ಈಚೆನೇ ಚೆನ್ನಾಗಿರುತ್ತೆ.